ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ವೀಡಿಯೋಗೆ welcome ಅಂತ ಹೇಳ್ತಾ, ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನಮ್ಮ ಚಾನಲ್ಗೆ ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಬೆಲ್ ಐಕನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಕಳಿಸುವಂಥ, ನಾವು ಅಪ್ಲೋಡ್ ಮಾಡುವಂಥ ವೀಡಿಯೋಸ್ಗಳು ಮೊದಲು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಬೇಗ ಬೇಗ ನಮ್ಮ ಚಾನಲ್ನ ಮೂಲಕ ನೀವು ವೀಡಿಯೋಸ್ಗಳನ್ನು ನೋಡ್ಬೋದು ಫ್ರೆಂಡ್ಸ್, ಓಕೆನಾ? ಏನಪ್ಪ ಸ್ಟಾರ್ಟಿಂಗಲ್ಲಿ ಬರೀ ಇದನ್ನೇ ಹೇಳ್ತಾಳಲ್ಲ ಅಂತೇಳಿ ನೀವು ಅಂದ್ಕೊಬೇಡಿ, ಯಾಕಂದರೆ ಅದು ನಮ್ಮದು ಹೇಳೋ ರೀತಿ ಇರುತ್ತಲ್ಲ ಫ್ರೆಂಡ್ಸ್. ಹಾಗಾಗಿ ನಾವು ಯಾವಾಗಲೂ ಚಾನಲ್ನ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಬೇಕಾದ್ರೆ ಈ ರೀತಿ ವಾಯ್ಸ್ ಕೊಟ್ಟು ನಾವು ಹೇಳಬೇಕಾಗತ್ತೆ, ಓಕೆನಾ ಫ್ರೆಂಡ್ಸ್? ನೀವೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮೂರಲ್ಲಿ ಗೃಹ ಪ್ರವೇಶ ಇತ್ತು, ಅದಕ್ಕೆ ಹೋಗಿದ್ವಿ ಅಂತ ಹೇಳಿದ್ನಲ್ಲ, ಅಲ್ಲಿ ಇಬ್ಬರು ಮಕ್ಕಳದ್ದು ನಾಮಕರಣ ಇತ್ತು ಫ್ರೆಂಡ್ಸ್. ಈ ಹುಡುಗಂದು ಹರ್ಷಿತ್ ಅಂತೇಳಿ, ಇನ್ನೊಂದು ಮುಂದೆ ನೀವು ನೋಡ್ತೀರಾ ವಿಡಿಯೋ, ಆದ್ಯ ಅಂತೇಳಿ. ಇಬ್ಬರು ಮಕ್ಕಳದ್ದು ನಾಮಕರಣ ಇತ್ತು ಫ್ರೆಂಡ್ಸ್. ಹೋಗಿದ್ವಿ ಫಂಕ್ಷನ್ಗೆ, ತುಂಬ ಚೆನ್ನಾಗಿ ಅನಿಸ್ತು. ತುಂಬ ಸಪೋರ್ಟ್ ಮಾಡಿದರು ವಿಡಿಯೋಸ್ ಮಾಡ್ಕೊಳ್ಳಿಕ್ಕೆ, ಆಮೇಲೆ ಫೋಟೋಸ್ ತೆಗ್ಸ್ಕೊಳ್ಳಿಕ್ಕೆ ತುಂಬ ಸಪೋರ್ಟ್ ಮಾಡಿದ್ರು. Thank you so much ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗೇ ಆಗುತ್ತೆ, ನೋಡಿ ಫ್ರೆಂಡ್ಸ್, ಎಂಜಾಯ್ ಮಾಡಿ. ಆದ್ಯ ಅಂತೇಳಿ ಹೇಳಿದ್ನಲ್ಲ ಫ್ರೆಂಡ್ಸ್, ಆ ಪಾಪದ ನಾಮಕರಣ ಇತ್ತಲ್ಲ, ಈ ಎಲ್ಲ ಒಂದು ಐಟಮ್ಸ್ಗಳನ್ನು, ಈ ಎಲ್ಲ ಒಂದು ಆಟ ಸಾಮಾನುಗಳನ್ನಾಯಿತು, ಡ್ರೆಸ್ಸಸ್ಗಳಾಯಿತು, ಎಲ್ಲ ಒಂದು ಐಟಮ್ಸ್ಗಳನ್ನು ಪಾಪುಗೆ ಕೊಟ್ಟಿದ್ದಾರೆ. ಅಂದರೆ ಅಮ್ಮನ ಕಡೆಯಿಂದ ಗಿಫ್ಟ್ಸ್ಗಳು, ಅಂದರೆ ಅಜ್ಜಿ ತಾತ, ಆಮೇಲೆ ಈ ಕಡೆ ಅವರಪ್ಪ ಕಡೆ ಅಜ್ಜಿ ತಾತ ಅವರೆಲ್ಲ ಕೊಟ್ಟಿರುವಂಥ ಒಂದು ಐಟಮ್ಸ್ಗಳು ತುಂಬ ಚೆನ್ನಾಗಿತ್ತು, ಸಖತ್ತಾಗಿತ್ತು. ಡ್ರೆಸ್ಸಸ್ಗಳು ಮಾತ್ರ ಕ್ಯೂಟ್ ಕ್ಯೂಟಾಗಿತ್ತು, ಪಾಪುನೂ ಸಹ ಕ್ಯೂಟಾಗಿತ್ತು, ಹರ್ಷಿತ್ ಸಹ ಅಷ್ಟೇ ತುಂಬ ಚೆನ್ನಾಗಿ ಕ್ಯೂಟಾಗಿತ್ತು. ನಗ್ತಾ ಇದ್ದರು ಇಬ್ಬರು ಮಕ್ಕಳನ್ನು, ತುಂಬ ಚೆನ್ನಾಗಿ ಅನಿಸ್ತು, ಖುಷಿ ಅನ್ನಿಸ್ತು. ಎಷ್ಟೇ ಆಗಲಿ ಸಣ್ಣ ಸಣ್ಣ ಮಕ್ಳನ್ನ ನೋಡಿದಾಗ ತುಂಬ ಖುಷಿ ಆಗುತ್ತಲ್ಲ ಫ್ರೆಂಡ್ಸ್, ಅವ್ರು ನಕ್ಕರೆ ಸಾಕು ನಮಗೆ ಅಷ್ಟು ಖುಷಿ ಆಗುತ್ತೆ. ಆಮೇಲೆ ಪ್ರೋಗ್ರಾಮ್ಗಳ ಒಂದು ಜೊತೆ ಜೊತೆಗೆ ಮಕ್ಳಿಗೆ ಆಟವನ್ನು ಇಟ್ಟಿದ್ದರು. ಆಮೇಲೆ ದೊಡ್ಡವ್ರಿಗೂ ಸಹ ಬರೆಯುವಂಥ ಒಂದು ಕ್ವಶನ್ ಆನ್ಸರ್ಸ್ಗಳು ಇದ್ವು. ಕ್ವಶನ್ಸ್ಗಳನ್ನು ಕೊಟ್ಟಿದ್ದರು, ಅದಕ್ಕೆ ಆನ್ಸರ್ ಮಾಡಬೇಕು. ಅದರಲ್ಲೇ ಪಾಪುದು ಹೆಸರು ಅಂದರೆ ನೇಮ್ ಬರುವಂಥದ್ದು, ಆ ಥರ ಗೇಮ್ ಇಟ್ಟಿದ್ದರು. ಅವುಗಳಿಗೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ವಿ. ಲಕ್ಕಿ ಇರೋರಿಗೆ ಆ ಒಂದು ಗಿಫ್ಟ್ ಬಂತು, ತುಂಬ ಖುಷಿ ಆಯಿತು, ಎಂಜಾಯ್ ಮಾಡಿದ್ವಿ. ಊಟ ಮಾಡಿಕೊಂಡು ಮತ್ತು ಫಂಕ್ಷನ್ಗೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ ಫ್ರೆಂಡ್ಸ್.
ಇಲ್ಲಿ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಆದ್ಯ ಪಾಪಂದು ನಾಮಕರಣ ಇತ್ತಲ್ಲ, ಆ ಪಾಪಂದು ನಾಮಕರಣದ ಜೊತೆ ಜೊತೆಗೆ ಪಾಪುಗೆ ಇನ್ನಷ್ಟು ಖುಷಿಯಾಗಲಿ, ನಮ್ಮೆಲ್ಲರಿಗೂ ಎಂಟರ್ಟೈನ್ಮೆಂಟ್ ಆಗಲಿ ಅಂಥೇಳಿ ಬ್ಯಾಂಗಲ್ ಬಂಗಾರಿ ಅಂತೇಳಿ ಈಗ ಟ್ರೆಂಡಲ್ಲಿ ಇದೆಯಲ್ಲ ಫ್ರೆಂಡ್ಸ್, ಆ ಒಂದು ಹಾಡಿಗೆ ಡ್ಯಾನ್ಸನ್ನು ಮಾಡಿದ್ರು. ತುಂಬ ಚೆನ್ನಾಗಿ ಮಾಡಿದರು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಓಕೆನಾ. ಹಾಡನ್ನು ಹಾಕೋಕ್ಕಾಗಲ್ಲ ಫ್ರೆಂಡ್ಸ್, ಯಾಕಂದರೆ ಕಾಪಿರೈಟ್ ಬಂದ್ಬಿಡುತ್ತಲ್ಲ, ಹಾಗಾಗಿ ಹಾಡನ್ನು ಹಾಕೋಕ್ಕಾಗಲ್ಲ. ಬಟ್ ಬೇರೆ ಮ್ಯೂಸಿಕ್ನ ಸೆಟ್ ಮಾಡಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಏನು ಅನ್ಕೊಬೇಡಿ, ಓಕೆನಾ. ಇಬ್ಬರು ಮಕ್ಕಳಿಗೂ ಒಳ್ಳೆಯ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇಬ್ಬರು ಫ್ಯಾಮ್ಲಿಗೂ thank you so much. ಮತ್ತೊಮ್ಮೆ ಮಕ್ಕಳನ್ನು ಒಂದು ಒಳ್ಳೆ ರೀತಿಯಲ್ಲಿ ಒಳ್ಳೆ ಒಂದು ಭವಿಷ್ಯವನ್ನು ಕೊಡಿ ಅಂತ ಹೇಳ್ತಾ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಊಟ ಮಾಡಿಕೊಂಡು ಮತ್ತೆ ನಮ್ಮ ಮನೆಗೆ ಹಿಂದಿರುಗಿದ್ವಿ ಫ್ರೆಂಡ್ಸ್. ತುಂಬ ಚೆನ್ನಾಗಿತ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲರೂ ಎಂಜಾಯ್ ಮಾಡಿದ್ದೀರಾ ಈ ಒಂದು ವಿಡಿಯೋ ನೋಡ್ಕೊತ ಅಂತೇಳಿ ಅಂದ್ಕೊತೀನಿ. ಆದ್ಯ ಪಾಪಂದು ಮತ್ತು ಹರ್ಷಿತ್ ಪಾಪು ಅವ್ರದ್ದು ನಾಮಕರಣ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ನೋಡಿದ ಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you friends. Bye friends ಎಲ್ರಿಗೂ.